ಘಟನೆ ಇದೊಂದು ಮಾನವೀಯ ಸಮಾಜಕ್ಕೆ ಗೌರವ ತರ್ತಕ್ಕಂಥ ಘಟನೆ ಅಲ್ಲ. ಸಮಾಜಘಾತಕ ಶಕ್ತಿಗಳು ಯಾವೇ ಇರಲಿ, ಅವು ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಯಾವುದೇ ವರ್ಗ ಇರಲಿ, ಸಮಾಜಘಾತಕ ಶಕ್ತಿಗಳನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯ ಎಲ್ಲ ಘಟನೆಗಳನ್ನು ಸ್ಥೂಲವಾಗಿ ಯಲ್ಲಾಪುರದಲ್ಲಿ SP ಅವರು ನನಗೆ ಬಂದು ಇಡೀ ಘಟನೆ ಹಿನ್ನೆಲೆಯನ್ನು ನನ್ನ ಕಡೆ ಪ್ರಸ್ತಾಪ ಮಾಡಿದ್ದಾರೆ. ಇದು ಯಾಕೆ ನಡೀತು, ನಡೆದದ್ದು ಹಿನ್ನೆಲೆ ಏನಿತ್ತು, ಇವರು ಏನು ಮಾಡಿದ್ರು, ಈ ಎಲ್ಲ ಘಟನೆಗಳ ಬಗ್ಗೆ ನಾನು ಅಭ್ಯಾಸ ಮಾಡಿದ್ದೇನೆ. ಅವ್ರ ಇಲಾಖೆ ಅಧಿಕಾರಿಗಳಿಗೂ ಸ್ಪಷ್ಟವಾದಂಥ ನಿರ್ದೇಶನ ಕೊಟ್ಟಿದ್ದಾರೆ. ಇನ್ನೇನಾದರೂ ಇಂಥ ಘಟನೆಗಳಾದರೆ ಒಂದೇ ಮುಂಡಗೋಡದಲ್ಲಿ ಅವರು ಇರಬೇಕು ಅಥವಾ ನೀವೇ ಇರಬೇಕು, ಅವ್ರು ಹೋಗಬೇಕು ಅಥವಾ ನೀವು ಹೋಗಬೇಕು. ಅಷ್ಟರ ಮಟ್ಟಿಗೆ ಗಟ್ಟಿಯಾಗಿ SP ಅವರು ನನ್ನ ಕಣ್ಣು ಮುಂದೆ ನಿರ್ದೇಶನ ಕೊಟ್ಟಿದ್ದಾರೆ. ಬಡವರ ಬಡತನದ ಮೇಲೆ ಈ ರೀತಿಯ ಬಡ್ಡಿ ಹಣದ ಶೋಷಣೆ, ಈ ರೀತಿ ಮೀಟರ್ ಬಡ್ಡಿಯ ಶೋಷಣೆ, ಈ ರೀತಿಯ ಭಯದ ವಾತಾವರಣ ನಿರ್ಮಾಣ ಮಾಡ್ತಕ್ಕಂಥ ಕ್ರಮ ಯಾವ ನಾಗರಿಕ ಸಮಾಜವೂ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಮುಂಡಗೋಡದ ಎಲ್ಲ ಹಿರಿಯರಿಗೂ ವಿನಂತಿ ಮಾಡ್ತೀನಿ, ಸಮಾಜದ ಘಾತಕ ಶಕ್ತಿಗಳ ವಿರುದ್ಧ ಮುಂಡಗೋಡದ ಎಲ್ಲ ಹಿರಿಯರು ಪಕ್ಷಾತೀತವಾಗಿ ಒಂದಾಗಲೇಬೇಕು. ಒಂದಾಗದೆ ಹೋದರೆ ಮುಂಡಗೋಡದ ಸಜ್ಜನರಿಗೂ ಒಂದು ದಿವಸ ಈ ಜನ ಪಾಠ ಕಲಿಸ್ತಾರೆ. ಇದರಿಂದ ನಾವಂತೂ ಕಡಾಖಂಡಿತವಾಗಿ IGಗೂ ಮಾತಾಡಿದ್ದೇನೆ, SP ಮಾತಾಡಿದ್ದೇನೆ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳು ಮಾತಾಡಿದ್ದೇವೆ.
ನಮ್ಮ ಮನೆಗೆ ಬಂದಿದ್ರಲ್ಲ,
ಇಂಥ ಕ್ರಮವನ್ನು ಒಪ್ಕೊಳ್ಳೋದಕ್ಕೆ ಯಾವ ಕೂಡ ಸಿದ್ಧವಿಲ್ಲ. ಆ ಕಾರಣಕ್ಕಾಗಿ ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಎಲ್ಲಿಂದೋ ಬಂದು ಯಾವನೋ ಕದ್ಕೊಂಡು ಹೋಗ್ತಾರೆ, ಅವರನ್ನೇ ಯಾಕೆ ಕದ್ಕೊಂಡು ಹೋಗ್ತಾರೆ, ಅದ್ರ ಹಿನ್ನೆಲೆ ಏನು? ಎಲ್ಲವೂ ಒನ್ ಸೈಡ್ ಏನಾಗಿಲ್ಲ, ಎಲ್ಲವೂ ಎರಡೂ ಸೈಡ್ನಿಂದ ಅನೇಕ ಅನೇಕ ಸಂಬಂಧ, ಹಳೆಯ ಸಂಬಂಧ ಆದಾಗ ಅಡಚಣೆ ಆದಾಗ, ಅಡಚಣೆ ಆದಮೇಲೆ ಅವೆಲ್ಲ ಮರ್ಡರ್ ಕೇಸಿಂದ ಬಿಡುಗಡೆಯಾಗಿ ಬಂದಿರತಕ್ಕಂಥ ಆಗ್ತಾರೆ. ಹಣದ ಕೊರತೆ ಆಯಿತು. ಹಣದ ಕೊರತೆ ಆದಮೇಲೆ ಜೊತೆಗಿದ್ದವರು ಅಂತ ಸಂಬಂಧ ಇಲ್ಲ ಅವ್ರಿಗೆ. ಹಾಗಾಗಿ ಘಟನೆ ನಡೆದಿದೆ. ಮಾಧ್ಯಮ ಸ್ನೇಹಿತರಿಗೂ ಹೇಳ್ತೀನಿ, ಇಂಥ ಘಟನೆ ಸಣ್ಣ ಪುಟ್ಟದಾದರೂ ಸಮಾಜದ ಮುಂದೆ ತೆರೆದಿಡ್ತಕ್ಕಂಥ ಕೆಲಸ ಮಾಡಿ. ಮಾಧ್ಯಮ ಇರುವುದೇ ಇಂಥ ಆಗಂತಕ ಶಕ್ತಿಗಳನ್ನು ಎಚ್ಚರಿಕೆ ಮಾಡೋದಕ್ಕೆ. ಇದರಿಂದ ಸಮಾಜ ಎಚ್ಚೆತ್ತುಕೊಳ್ಬೇಕಾದಂಥ ಅವಶ್ಯಕತೆ ಇದೆ.
Audio Jungle.